ಎಲ್ರಿಗೂ ನಮಸ್ಕಾರ. Welcome back to my YouTube channel VlogWithChaithra YouTube ಚಾನಲ್ಗೆ ಎಲ್ರಿಗೂ ಸ್ವಾಗತ. ನನ್ನ ಬ್ಯುಸಿ ಮಾರ್ನಿಂಗ್ ರೊಟೀನ್ ಹೇಗಿರುತ್ತೆ ಅನ್ನೋದನ್ನು ನಾನಿವತ್ತು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಬೇಗ ಎದ್ಬಿಟ್ರಂತೂ ತಿಂಡಿ ಮಾಡ್ದಲೇ ಆಚೆಗೆ ಹೋಗೋಕ್ಕೆ ಆಗೋದಿಲ್ಲ. ಯಾಕಂದರೆ 7, 7:30ಗೆಲ್ಲ ನನ್ನ ಮಗಳು ಸ್ಕೂಲ್ಗೆ ಹೋಗ್ಬಿಡ್ತಾಳೆ. ಅವಳಿವಾಗ ಫಸ್ಟ್ ಸ್ಟ್ಯಾಂಡರ್ಡ್ ಓದ್ತಿರೋದ್ರಿಂದ ನಾನು ಪಿಕಪ್ ಆ್ಯಂಡ್ ಡ್ರಾಪ್ ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಸ್ಕೂಲ್ ವ್ಯಾನ್ಗೆ ಸೇರಿಸಿದ್ದೀನಿ. ಇವಾಗ ಬೆಳಗ್ಗೆ ಹೊತ್ತು ತುಂಬಾ ಚಳಿ ಇರೋದ್ರಿಂದ ಬೆಳಗ್ಗೆ ಎದ್ದ ತಕ್ಷಣ ಕಾಫಿ ಆಗಿರ್ಬೋದು ಅಥವಾ ತಿಂಡಿ ಆಗಿರ್ಬೋದು ಎಲ್ಲ ಕೂಡ ಬೇಗನೆ ಮುಗಿಸ್ಕೊಂಡು ಬಿಡ್ತೀನಿ. ಯಾಕಂದರೆ ಅವಳಿಗೆ ಸ್ವಲ್ಪ ಟೈಮ್ ಸಾಕಾಗೋದಿಲ್ಲ. ಅಂದರೆ ಕೂದಲೆಲ್ಲನೂ ಬಾಚಿ ಅವಳನ್ನ ರೆಡಿ ಮಾಡಿ ಕಳಿಸೋದಕ್ಕೆ ನಾನು 5 ಓ ಕ್ಲಾಕಿಗೆ ಎದ್ದರೂ ಕೂಡ ಸಾಕಾಗೋದಿಲ್ಲ. 5 ಓ ಕ್ಲಾಕಿಗೆ ಎದ್ದರೆ ತಕ್ಷಣವೇ ನಾನು ತಿಂಡಿ ಎಲ್ಲನೂ ಮುಗಿಸಿ ಅವಳನ್ನ ಸ್ಕೂಲಿಗೆ ಡ್ರಾಪ್ ಮಾಡಿ ಆದಮೇಲೆ ನಾನು ಹೊರ್ಗಡೆಗೆ ಬರ್ತೀನಿ. ಹೊರ್ಗಡೆಗೆ ಬಂದು ನನ್ನ ಕೆಲಸ ಏನಿರುತ್ತೆ ಅದನ್ನು ಮುಗಿಸ್ಕೊತೀನಿ. ಇವತ್ತು ಕೂಡ ಸಿಂಪಲ್ಲಾಗಿ ಒಂದು ರಂಗೋಲಿ ಡಿಸೈನ್ನ ಮಾಡಿದ್ದೀನಿ. ನನಗಷ್ಟಾಗಿ ರಂಗೋಲಿ ಹಾಕೋಕ್ಕೆ ಬರೋದಿಲ್ಲ, ಬರುತ್ತೆ ಹಾಗೆ ಚಿಕ್ಕದಾಗಿ ಡಿಸೈನ್ನ ಮಾಡ್ಕೋತೀನಿ ಅಷ್ಟೇ. ಬೆಳಗ್ಗೆ ಟಿಫನ್ಗೆ ನಾನು ಇವತ್ತು ಪಾಲಕ್ ರೈಸ್ನ ಮಾಡಿದ್ದೆ. ತುಂಬಾ ಟೇಸ್ಟಿಯಾಗಿ ಬಂದಿತ್ತು. ಹಾಗಾಗಿ ನಿಮ್ಮ ಜೊತೆಯೂ ಕೂಡ ಶೇರ್ ಮಾಡ್ಕೊಳ್ಳೋಣ ಅಂತ ವಿಡಿಯೋನ ಶೂಟ್ ಮಾಡ್ಕೊಂಡಿದ್ದೀನಿ. ನಾನಿಲ್ಲಿ ಒಂದು ಕಟ್ಟು ಪಾಲಕ್ ಸೊಪ್ಪನ್ನು ನೀಟಾಗಿ ತೊಳೆದು ನೀರಲ್ಲಿ ಬೇಯಿಸ್ಕೊಂಡು ರುಬ್ಕೊಂಡು ಎತ್ತಿಟ್ಕೋತಾ ಇದ್ದೀನಿ. ಇವಾಗ ಒಂದು ಬಾಣಲಿಗೆ ಎಣ್ಣೆ, ಸ್ವಲ್ಪ ಸಾಸಿವೆ, ಜೀರಿಗೆ, ಆಮೇಲೆ ಹಸಿರು ಮೆಣಸಿನ್ಕಾಯಿನ ಹಾಕ್ಕೋತಾ ಇದ್ದೀನಿ. ಹಸಿರು ಮೆಣಸಿನ್ಕಾಯಿ ಸ್ವಲ್ಪ ಫ್ರೈ ಆದಮೇಲೆ ಕರ್ಬೇವಿನ ಸೊಪ್ಪು ಜೊತೆಗೆ ಕಟ್ ಮಾಡಿಟ್ಕೊಂಡಿರೋಂತಹ ಈರುಳ್ಳಿನ ಸೇರಿಸ್ಕೊಂಡು ಕಲರ್ ಚೇಂಜ್ ಆಗೋವರೆಗೆ ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ಗೋಡಂಬಿ ಇಷ್ಟ ಅನ್ನೋರು ಆ್ಯಡ್ ಮಾಡ್ಕೋಬೋದು. ನನ್ನ ಮಕ್ಕಳಿಗೆ ತುಂಬಾ ಇಷ್ಟ ಆಗುತ್ತೆ. ಹಾಗಾಗಿ ನಾನಿಲ್ಲಿ ಒಗ್ಗರಣೆಗೆ ಗೋಡಂಬಿನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಇವಾಗ ಈರುಳ್ಳಿ ಎಲ್ಲ ಸ್ವಲ್ಪ ಕಲರ್ ಚೇಂಜ್ ಆದಮೇಲೆ ನಾವು ರುಬ್ಬಿಟ್ಕೊಂಡಿದ್ದಂತಹ ಪಾಲಕ್ ಸೊಪ್ಪಿನ ಪ್ಯೂರಿ ಏನಿದೆ ಅದನ್ನು ಹಾಕಿ ಒಂದು ಸಲ ನೀಟಾಗಿ ಮಿಕ್ಸ್ ಮಾಡಿ. ಇದಕ್ಕೆ ಇವಾಗ ಸ್ಪೈಸಸ್ನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಸ್ಪೈಸಸ್ ಪೌಡರು, ಚಿಲ್ಲಿ ಪೌಡರ್, ಹಾಗೆ ಗರಂ ಮಸಾಲ, ಸ್ವಲ್ಪ ಅರಿಶಿನ ಪೌಡರು, ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಒಗ್ಗರಣೆಗೆ ನಾವು ಹಸಿರು ಮೆಣಸಿನ್ಕಾಯಿ ಕೂಡ ಬಳಸಿದ್ದೆ. ಹಾಗಾಗಿ ಒಂದು 1/4 ಟೀ ಸ್ಪೂನಷ್ಟು ನಾನಿಲ್ಲಿ ಚಿಲ್ಲಿ ಪೌಡರ್ನ ಬಳಸಿದ್ದೀನಿ. ಹಸಿರು ಮೆಣಸಿನ್ಕಾಯಿ ಬೇಡ ಅಂತ ಅನ್ನೋರು ನೀವು ಚಿಲ್ಲಿ ಪೌಡರ್ನ ಮಿಕ್ಸ್ ಮಾಡ್ಕೋಬೋದು. ಇಲ್ಲ ನಾನು ಹಸಿರು ಮೆಣಸಿನ್ಕಾಯಿನ ಜಾಸ್ತಿ ಬಳಸ್ತೀನಿ ಅನ್ನೋರು ಚಿಲ್ಲಿ ಪೌಡರ್ನ ಸ್ಕಿಪ್ ಮಾಡ್ಕೋಬೋದು. ಇವಾಗ ಬಿಸಿ ಬಿಸಿ ಅನ್ನನ ಮಾಡಿಟ್ಕೊಂಡಿದ್ದಂತಹ ಗೊಜ್ಜು ಜೊತೆಗೆ ಮಿಕ್ಸ್ ಮಾಡಿದ್ರೆ ಸೀರಿಯಸ್ ಆಗಿ ಹೇಳ್ತೀನಿ, ತುಂಬಾ ಟೇಸ್ಟ್ ಚೆನ್ನಾಗಿರತ್ತೆ. ಒಂದ್ಸಲ ಟ್ರೈ ಮಾಡಿ ನೋಡಿ. ಆದರೆ ಬಿಸಿ ಅನ್ನನೇ ಹಾಕಿ ಮಿಕ್ಸ್ ಮಾಡಬೇಕು. ಮಿಕ್ಕಿದಂತಹ ಅಥವಾ ಉಳಿದಿರೋ ಅಂತಹ ಅನ್ನನ ಹಾಕಿದ್ರೆ ಟೇಸ್ಟು ಅಷ್ಟು ಚೆನ್ನಾಗಿರೋದಿಲ್ಲ. ತಿಂಡಿ ಎಲ್ಲ ಮಾಡಿ ಅವಳನ್ನೆಲ್ಲ ಕಳಿಸಿ ಆದಮೇಲೆ ಮಾಮೂಲಿ ನಮ್ಮ ಕೆಲಸ ಇದ್ದೇ ಇರತ್ತಲ್ವ. ರಾತ್ರಿ ಬಟ್ಟೆ ಎಲ್ಲ ಮಡಿಸಿಟ್ಟಿದ್ದೆ, ಅದನ್ನೆಲ್ಲ ಎತ್ತಿಡೋಕ್ಕಾಗಿರಲಿಲ್ಲ. ಅದನ್ನೆಲ್ಲವನ್ನು ಕೂಡ ಇವಾಗ ಕಬೋರ್ಡ್ಗೆ ಜೋಡಿಸ್ಕೊಳ್ಳೋಣ ಅಂತ ತೊಗೊಂಡೋಗ್ತಾ ಇದ್ದೀನಿ. ಅವಾಗಿನ ಕೆಲಸ ಆವಾಗಲೇ ಮಾಡಿಕೊಂಡ್ರೆ ಸ್ವಲ್ಪ ನಮಗೆ ಫ್ರೀ ಅಂತ ಅನಿಸುತ್ತೆ. ಬಟ್ ನಾನು ಒಂದ್ಸಲ ತುಂಬ ಲೇಸಿನೆಸ್ ಮಾಡಿಬಿಡ್ತೀನಿ, ಅಲ್ಲಿ ಕೆಲಸ ಅಲ್ಲಲ್ಲೇ ಪೆಂಡಿಂಗ್ ಉಳ್ಕೊಂಡ್ಬಿಟ್ಟಿರತ್ತೆ. ಆದರೆ ಏನು ಮಾಡೋದು, ಸ್ವಲ್ಪ ಹೆಲ್ತ್ ಇಶ್ಯೂಸ್ ಇದ್ದಿದ್ದರಿಂದ ನನಗೆ ಮೈ ಕೈ ತುಂಬಾ ಟಯರ್ಡ್ ಅಂತ ಅನಿಸುತ್ತೆ. ಸ್ವಲ್ಪ ಕೆಲಸ ಮಾಡಿದ್ರೂ ಕೂಡ ಸುಸ್ತು ಜಾಸ್ತಿ ಕಾಣಿಸ್ಕೊಳ್ಳುತ್ತೆ. ಟ್ರೀಟ್ಮೆಂಟ್ ತಗೋತಾ ಇದ್ದೀನಿ, ಹಾಗಾಗಿ ಸ್ವಲ್ಪ ನನಗೆ ರೆಸ್ಟ್ ಜಾಸ್ತಿ ಬೇಕು. ಹಾಗಾಗಿ ಅವಾಗವಾಗ ನನಗೆ ಯಾವಾಗ ಆಗತ್ತೆ ಆವಾಗ ಕೆಲಸನ ಮಾಡ್ಕೋತೀನಿ. ಆದರೆ ಜಾಸ್ತಿ ಅಂತೂ ಪೆಂಡಿಂಗ್ ಉಳಿಸ್ಕೊಳ್ಳೋದಿಲ್ಲ. ಇವಾಗ ಬಟ್ಟೆ ಎಲ್ಲನೂ ತಗೊಂಡು ಅವ್ರವ್ರ ಜಾಗಕ್ಕೆ ನನ್ನ ಮಗಳದ್ದು, ಹಸ್ಬೆಂಡ್ದು, ನಂದು ಎಲ್ಲ ಕೂಡ ಸಪ್ರೇಟ್ ಸಪ್ರೇಟಾಗಿ ನಾನು ಒಂದೊಂದು ಕಬೋರ್ಡ್ ಥರ ಇದು ಮಾಡ್ಕೊಂಡಿದ್ದೀನಿ. ನಾನಿವಾಗ ನನ್ನ ಜಾಗಕ್ಕೆ ನನ್ನ ಬಟ್ಟೆ, ಪಾಪುದು ಎಲ್ಲ ಕೂಡ ನೀಟಾಗಿ ಸೆಟ್ ಮಾಡಿ ಇಟ್ಕೋತಾ ಇದ್ದೀನಿ. ಯಾಕಂದರೆ ಅವಳು ಸ್ಕೂಲ್ಗೆ ಹೋಗಬೇಕಿದ್ರೆ ಅವಳ ಬಟ್ಟೆ ಎಲ್ಲ ಸರಿಯಾದ ಟೈಮಿಗೆ ಸಿಗಲಿಲ್ಲ ಅಂತಂದರೆ ಆವಾಗ ಇನ್ನೂ ಟೆನ್ಷನ್ ಜಾಸ್ತಿ ಆಗಿಬಿಡತ್ತೆ. ಅವಳು ಬೇರೆ ಕೈಗೆ ಸಿಗಲಿಲ್ಲ ಅಂತಂದರೆ ಎಲ್ಲನೂ ಕಿತ್ತಾಕ್ಬಿಡ್ತಾಳೆ. ಸೊ ಹಾಗಾಗಿ ಅವಳಿಗೆ ಒಂದು ಬಾಸ್ಕೆಟ್ ಥರ ಒಂದಷ್ಟು ಅಮೆಜಾನ್ನಲ್ಲಿ ತರಿಸ್ಕೊಂಡಿದ್ದೆ. ಅದಕ್ಕೆಲ್ಲ ಕೂಡ ಅವಳದು ನೀಟಾಗಿ ಸೆಟ್ ಮಾಡಿ ಇಟ್ಟಿದ್ದೀನಿ. ಬೆಳಗ್ಗೆ ಎದ್ದ ಮೇಲೆ ಬೆಡ್ಶೀಟ್ ಚೇಂಜ್ ಮಾಡೋದು, ಬೆಡ್ಶೀಟ್ನ ಮಡಿಸಿಡೋದು, ಅದೆಲ್ಲದಕ್ಕೂ ಕೂಡ ಟೈಮೇ ಸಾಕಾಗೋದಿಲ್ಲ. ಯಾಕಂದರೆ ಅವಳನ್ನು ಸ್ಕೂಲಿಗೆ ಕಳಿಸಿ ಆದಮೇಲೆ ನಂದು ಏನು ರೊಟೀನ್ ಇರುತ್ತೆ ಅದನ್ನು ನಾನು ಮಾಡ್ಕೋಬೇಕಾಗತ್ತೆ. ಇವಾಗ ಅವಳು ಸ್ಕೂಲ್ಗೆ ಹೋಗೋಕ್ಕಾಗಿದೆ. ಇವಾಗ ಬೆಡ್ಶೀಟೆಲ್ಲ ತೆಗೆದು ಮಡಿಸಿ, ಮಂಚದ ಮೇಲಿರೋ ಬೆಡ್ಶೀಟನ್ನು ತೆಗೆದು 1 ವೀಕ್ ಆಗಿತ್ತು, ಅದನ್ನು ಕೂಡ ಇವಾಗ ತೆಗೆದುಬಿಟ್ಟು ಬೇರೆ ಬೆಡ್ಶೀಟ್ನ ಹಾಕ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಎಲ್ಲನೂ ಕೂಡ ತೆಗಿತಾ ಇದ್ದೀನಿ. ಅವಾಗವಾಗ ವೀಕಿಗೆ ಒಂದು ಸಲ ಬೆಡ್ಶೀಟ್ನ ನಾನು ಚೇಂಜ್ ಮಾಡ್ತಾನೆ ಇರ್ತೀನಿ. ಯಾಕಂದರೆ ನನ್ನ ಮಗಳಿಗೆ ನಾನು ಚೇಂಜ್ ಮಾಡಲಿಲ್ಲ ಅಂತಂದ್ರೂ ಅವಳು, ಅಮ್ಮ ಎಷ್ಟು ದಿನ ಒಂದೇ ಬೆಡ್ಶೀಟ್ ಹಾಕಿರ್ತೀಯ, ತೆಗಿಯಮ್ಮ ಚೇಂಜ್ ಮಾಡಮ್ಮ ಅಂತ ಅವಳೇ ಹೇಳ್ತಾಳೆ. ಸೊ ಹಾಗಾಗಿ ನಾನು 5 ಡೇಸಿಗೆ ಒಂದು ಸಲ ಇಲ್ಲ ವೀಕಿಗೆ ಒಂದು ಸಲನಾದ್ರೂ ಬೆಡ್ಶೀಟ್ನ ತೆಗೆದು ವಾಶಿಗೆ ಹಾಕ್ತೀನಿ, ಮತ್ತು ಅದನ್ನು ರೀಯೂಸ್ ಮಾಡ್ತೀನಿ. ಮುಂಚೆ ಇದ್ದಿದ್ದಂಥ ಮಂಚ ತುಂಬಾ ಚಿಕ್ಕದಾಯಿತು ಅಂತ ಹೇಳಿಬಿಟ್ಟು ನನ್ನ ಹಸ್ಬೆಂಡ್ಗೆ ಹೇಳಿ ಈ ಥರ ಮಂಚನ ಮಾಡಿಸ್ಕೊಡಿ ಅಂತ ಕೇಳಿದ್ದೆ. ಅವರು ಈ ಥರ ದೊಡ್ಡ ಮಂಚನ ನನಗೆ ಆರ್ಡ್ರ್ ಕೊಟ್ಟು ಮಾಡಿಸ್ಕೊಟ್ಟಿದ್ರು. ಇದಕ್ಕೆ ಬೆಡ್ ಕೂಡ ನಾನು ಫ್ಲಿಪ್ಕಾರ್ಟಲ್ಲಿ ಬೈ ಮಾಡಿಕೊಂಡೆ. ತುಂಬಾ ಕಂಫರ್ಟಬಲ್ ಆಗಿದೆ, ತುಂಬ ಚೆನ್ನಾಗಿದೆ. ಇದಕ್ಕೆ ಮೇಲೆ ಬೆಡ್ಶೀಟ್ ಕೂಡ ನೀರು ಒಳಗಡೆ ಹೋಗದೆ ಇರೋ ಥರ ಅದನ್ನು ಕೂಡ ಬುಕ್ ಮಾಡಿ ತರಿಸ್ಕೊಂಡಿದ್ದೆ. ಅದನ್ನು ಮೇಲೆ ಹಾಕಿ ನಾನು ಅದ್ರ ಮೇಲೆ ಬೆಡ್ಶೀಟ್ನ ಯಾವಾಗಲೂ ಹಾಕ್ತೀನಿ. ಯಾಕಂದರೆ ಏನಾದರೂ ತಿನ್ನಬೇಕಾದ್ರೆ ಕುಡಿಬೇಕಾದ್ರೆ ನನ್ನ ಮಗಳು ಆಲ್ಮೋಸ್ಟ್ ಯಾವಾಗ್ಲೂ ಓದ್ಕೋಬೇಕಾದ್ರೆ ನೀರಿನ ಬಾಟಲೆಲ್ಲ ಇಟ್ಕೊಂಡು ಕೂತ್ಕೊಂಡ್ಬಿಟ್ಟಿರ್ತಾಳೆ. ಅಕಸ್ಮಾತ್ ಏನಾದ್ರೂ ಅದು ಚೆಲ್ಬಿಡ್ತು ಅಂತಂದರೆ ತುಂಬ ಕಾಸ್ಟ್ಲಿ ಕೊಟ್ಟು ತೊಗೊಂಡಿರ್ತೀವಿ ಬೆಡ್ಡನ್ನು, ಅದನ್ನು ಮತ್ತೆ ನಾವು ಬೇರೆ ತೊಗೊಳೋದಕ್ಕಾಗೋದಿಲ್ಲ. ಹಾಗಾಗಿ ನಾನು ವಾಟರ್ ಒಳಗಡೆ ತೊಗೊಳ್ದೇ ಇರುವಂತಹ ಒಂದು ಬೆಡ್ಶೀಟ್ನ ನಾನು ಅದನ್ನು ಕೂಡ ಫ್ಲಿಪ್ಕಾರ್ಟಲ್ಲೇ ಬುಕ್ ಮಾಡಿಕೊಂಡು ತೊಗೊಂಡಿದ್ದು. ನಿಮ್ಗೆ ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ, ಆ ಥರದ ಬೆಡ್ಶೀಟು ಬೇಕು ಅಂತ ಅನಿಸಿದ್ರೆ ಕೇಳಿದರೆ ನಾನು ಲಿಂಕನ್ನು ಕೂಡ ಕೊಡ್ತೀನಿ, ನೀವು ಪರ್ಚೇಸ್ ಮಾಡ್ಕೋಬೋದು. ಇವಾಗ ಬೆಡ್ಶೀಟ್ನ ತೆಗೆದು ವಾಶ್ ಮಾಡಿರುವಂಥ ಬೆಡ್ಶೀಟನ್ನು ಹಾಕ್ತಾಯಿದ್ದೀನಿ. ಯಾವಾಗ್ಲೂ ನೀಟಾಗಿ ಇಟ್ಕೊಳ್ಳೋದ್ರಿಂದ ಮನಸ್ಸಿಗೆ ಒಂಥರ ಸಮಾಧಾನ ಅನಿಸುತ್ತೆ. ನನಗೆ ಸ್ವಲ್ಪ ಹೆಲ್ತ್ ಇಶ್ಯೂಸ್ ಇದ್ದಿದ್ದಾಗ ನಮ್ಮಮ್ಮನೇ ನನ್ನ ನೋಡ್ಕೋತಾ ಇದ್ದಿದ್ದು, ಅವ್ರು ಇವೆಲ್ಲ ಕೆಲಸ ಮಾಡ್ತಾಯಿದ್ರು. ಇವಾಗ ನಮ್ಮಮ್ಮ ಊರಿಗೆ ಹೋಗಿದ್ದಾರೆ, ಈ ಎಲ್ಲ ಕೆಲಸ ನಾನೇ ಮಾಡ್ಕೋಬೇಕು. ಅಮ್ಮ ಇದ್ದಾಗ ಏನೂ ಕಷ್ಟ ಅಂತ ಅನ್ನಿಸ್ತಾ ಇರಲಿಲ್ಲ. ಇವಾಗೆಲ್ಲ ನಾನೇ ಮಾಡ್ಕೊಳ್ಳೋದ್ರಿಂದ ಸ್ವಲ್ಪ ಕಷ್ಟ ಅನಿಸುತ್ತೆ. ಅವಾಗವಾಗ ಸ್ವಲ್ಪ ರೆಸ್ಟ್ ಮಾಡಿ ಆಮೇಲೆ ಕೆಲಸನ ಮಾಡ್ಕೋಬೇಕು. ಹಾಗಂತ ಸುಮ್ಮನೆ ಕೂತ್ಕೊಂಡ್ರೆ ಟೈಮ್ ಬೇಗನೆ ಹೋಗ್ಬಿಡತ್ತೆ, ಟೈಮ್ ಆಗೋದೇ ಗೊತ್ತಾಗೋದಿಲ್ಲ. ಎಲ್ಲನೂ ಕೂಡ ಅವಾಗವಾಗಲೇ ನೀಟಾಗಿ ಸೆಟ್ ಮಾಡಿ ಇಟ್ಕೊಂಡ್ಬಿಡ್ತಿದ್ದೀನಿ. ಈ ನಡುವೆ ಜಾಸ್ತಿ ಪೆಂಡಿಂಗ್ನ ಉಳಿಸ್ಕೊತಾ ಇಲ್ಲ. ಇವಾಗ ಬೆಡ್ಶೀಟ್ನ ನೀಟಾಗಿ ಹಾಸಿದ್ದಾಗಿದೆ. ಪಿಲ್ಲೋ ಕವರ್ನು ಕೂಡ ಸೆಟ್ ಮಾಡಿ ಅದನ್ನು ಕೂಡ ಅದರ ಜಾಗಕ್ಕೆ ಇಟ್ಕೋತಾ ಇದ್ದೀನಿ. ನನ್ನ ಮಗಳದ್ದು ಕೂಡ ಒಂದು ಪಿಲ್ಲೋ ಪಿಂಕ್ ಕಲರ್ದಿದೆ, ಅದನ್ನು ಕೂಡ ಅಲ್ಲೇ ಇಟ್ಕೊತೀನಿ. ಅವಳ ಪಿಲ್ಲೋ ಇಲ್ದಲೆ ನಿದ್ದೆನೇ ಮಾಡೋದಿಲ್ಲ. ಇವಾಗ ಬೆಡ್ಶೀಟ್ನು ಕೂಡ ಮಡಿಸಿ ಹಾಸಿಗೆ ಮೇಲೆ ನೀಟಾಗಿ ಫೋಲ್ಡ್ ಮಾಡಿ ಸೆಟ್ ಮಾಡ್ಕೋತಾ ಇದ್ದೀನಿ. ಈ ಥರ ಮಾಡ್ಕೊಳ್ಳೋದ್ರಿಂದ ಬೆಡ್ಡು ಕೂಡ ನೀಟಾಗಿ ಕಾಣುತ್ತೆ. ಮತ್ತು ಬೆಳಗ್ಗೆ ಎಷ್ಟು ಬೇಗ ಎದ್ದರೂ ಕೂಡ ಕೆಲಸ ಮುಗಿಸೋ ಅಷ್ಟರಲ್ಲಿ 10 o'clock ಆಗೇ ಬಿಟ್ಟಿರುತ್ತೆ. ಇಷ್ಟು ಕೆಲಸ ಮಾಡೋ ಅಷ್ಟರಲ್ಲಿ ನಾನು ಆಗಲೇ 8, 8:15 ಆಗೋಗ್ಬಿಟ್ಟಿತ್ತು. ಸೊ ನಾನು ಇಷ್ಟು ಕೆಲಸ ಎಲ್ಲ ಮುಗಿಸಿ ವಾಷಿಂಗ್ ಮಿಷಿನಿಗೆ ಕೂಡ ಬಟ್ಟೆ ಹಾಕಿದ್ದೆ, ಅದನ್ನು ಕೂಡ ನಾನು ತೆಗೆದ್ಬಿಟ್ಟು ಒಣಗಾಕೋಣ ಅಂತ ಹೇಳಿಬಿಟ್ಟು ಮುಂಚೆನೇ ವಾಷಿಂಗ್ ಮಿಷಿನ್ಗೆ ಹಾಕೋ ಬಟ್ಟೆ ಎಲ್ಲನೂ ಹಾಕಿಬಿಟ್ಟು ಆಮೇಲೆ ಕ್ಲೀನಿಂಗ್ ಏನಿರುತ್ತೆ ಅದನ್ನು ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಇಲ್ಲಿ ಬೆಡ್ಶೀಟೆಲ್ಲ ಚೇಂಜ್ ಮಾಡಿ ಮಾಡ್ಕೊತಾ ಇದ್ದೀನಿ. ನೀವು ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಂತ. ಇವಾಗ ನಾನು ತೋರಿಸ್ತೀನಿ ಬೆಡ್ ಹಾಕಿರೋದು, ಬೆಡ್ಶೀಟ್ ಹಾಕಿದ್ದೀನಿ, ಅದನ್ನು ತೋರಿಸ್ತೀನಿ ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಂತ. ದೊಡ್ಡ ಮಂಚ ಆಗಿರೋದ್ರಿಂದ ಈ ಮಂಚಕ್ಕೆ ನಾನು ಬೆಡ್ಶೀಟ್ನ ಹುಡ್ಕೋದೇ ತುಂಬ ಕಷ್ಟ ಆಗ್ಬಿಟ್ಟಿದೆ. ಎಲ್ಲಿ ನೋಡಿದ್ರೂ ಕಿಂಗ್ ಸೈಜ್ ಸಿಗುತ್ತೆ. ಇದು ತುಂಬ ದೊಡ್ಡದಾಗಿರೋದ್ರಿಂದ ಬೆಡ್ಶೀಟ್ಗಳನ್ನ ನಾನು ಆನ್ಲೈನಲ್ಲಿ ತರಿಸ್ಕೊಂಡ್ರೂ ಕೂಡ ಅದು ಚಿಕ್ಕದಾಗ್ಬಿಡುತ್ತೆ ಒಂದೊಂದು ಸಲ, ನೋಡಿ ತೊಗೋಬೇಕು. ಇನ್ನು ಅಷ್ಟು ಕೆಲಸ ಮುಗಿಸೋ ಅಷ್ಟರಲ್ಲಿ ನೀರು ಕಾಯ್ದುಬಿಡತ್ತೆ ಅಂತ ಹೇಳ್ಬಿಟ್ಟು ಗೀಸರ್ನ ಕೂಡ ಆನ್ ಮಾಡಿಕೊಂಡೆ. ಇನ್ನು ಸೋಫಾ ಮೇಲ್ಗಡೆ ಇರುವಂಥ ಬೆಡ್ಶೀಟ್ನು ಕೂಡ ಅದನ್ನು ಕೂಡ ತೆಗೆದು ಕೊಡವಿ ನೀಟಾಗಿ ಹಾಸ್ಕೊತಾ ಇದ್ದೀನಿ. ಇಲ್ಲಿ ಕೂಡ ನನ್ನ ಮಗಳು ಎಲ್ಲಂದ್ರಲ್ಲಿ ಪೇಪರು, ಅವಳ ಆಟ ಸಾಮಾನಾಗಿರ್ಬೋದು ಎಲ್ಲನೂ ಕೂಡ ಅಲ್ಲಲ್ಲೇ ಬಿಸಾಕಿ ಹೋಗಿರ್ತಾಳೆ. ಬೆಳಗ್ಗೆ ಹೊತ್ತು ಅಮ್ಮಂದ್ರಿಗೆ ಇದೊಂದು ದೊಡ್ಡ ಕೆಲಸ ಅಂತಲೇ ಹೇಳ್ಬೋದು. ಎಲ್ಲನೂ ಕೂಡ ನೀಟಾಗಿ ಎತ್ತಿಟ್ಟು ಅದನ್ನೆಲ್ಲ ಸೆಟ್ ಮಾಡಿಕೊಂಡು ಅದದ್ರ ಜಾಗಕ್ಕಿಟ್ಟು ಕಸ ಎಲ್ಲನೂ ಗುಡಿಸ್ಕೊಂಡು ನೀಟಾಗಿ ಒಂದು ಸಲ ಮನೆಯೆಲ್ಲನೂ ಗುಡಿಸ್ಬಿಡ್ತೀನಿ. ನಿಮ್ಗಳದ್ದು ಮಾರ್ನಿಂಗ್ ರುಟೀನ್ ಇದೇ ಥರ ಇರುತ್ತಾ ಅಥವಾ ಬೇರೆ ಯಾವ ಥರನಾದ್ರೂ ನೀವು ಸೆಟ್ ಮಾಡ್ಕೊಂಡಿದ್ದೀರಾ? ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಯಾಕಂದರೆ ಎಲ್ಲ ಇಂಡಿಯನ್ ಮಾಮ್ಸ್ದು ಕೂಡ ಇದೇ ಥರ ಇರುತ್ತೆ ರುಟೀನ್ ಅಂತ ನಾನು ಅಂದ್ಕೊಂಡಿದ್ದೀನಿ. ಮನೇಲಿ ಸ್ಕೂಲ್ಗೆ ಹೋಗೋ ಮಕ್ಕಳಿರ್ಬೋದು ಅಥವಾ ಚಿಕ್ಕ ಮಕ್ಕಳಿದ್ರೆ ಅವ್ರಿಗೆ ನಾವು ಅವ್ರನ್ನ ನೋಡ್ಕೊಳ್ಳೋದಿರ್ಬೋದು, ಜೊತೆ ಜೊತೆಗೆ ಕೆಲಸ ಮಾಡ್ಕೊಳ್ಳೋದಿರ್ಬೋದು, ಮತ್ತು ಕೆಲ್ಸಕ್ಕೆ ಹೋಗೋರು ಮನೇಲಿದ್ದರೆ ಅವರ ಮಾರ್ನಿಂಗ್ ರುಟೀನ್ ಕೂಡ ಇದೇ ಥರ ಇರುತ್ತೆ. ಮೆಷಿನ್ ಆಗೋಗಿದೆ, ಬಟ್ಟೆ ಒಣಗಾಕೋಣ ಅಂತ ಹೇಳ್ಬಿಟ್ಟು ಹೋದರೆ ಅಯ್ಯೋ ಇಲ್ಲಿ ಇನ್ನೇನೋ ಆಗೋಗ್ಬಿಟ್ಟಿದೆ. ಲಿಕ್ವಿಡ್ ಜಾಸ್ತಿ ಆಗಿ ಬಟ್ಟೆಗೆ ನೊರೆ ಎಲ್ಲ ಮೇಲೆ ಹಾಗಾಗೆ ಕೂತ್ಬಿಟ್ಟಿತ್ತು. ತೋರಿಸ್ತೀನಿ ಇರಿ, ನೋಡಿ ಇಲ್ಲಿ ಯಾವ ಥರ ಕೂತಿದೆ ಅಂತ. ಏನೋ ಮಾಡೋಕ್ಕೋಗಿ ಒಂದೊಂದ್ಸಲ ಇನ್ನೇನೋ ಆಗಿಬಿಡತ್ತೆ. ನೊರೆ ಎಲ್ಲ ಸೈಡಲ್ಲಿ ಹಾಗಾಗೆ ಕೂತಿದೆ. ಬಟ್ಟೆ ವಾಶ್ ಆಗಿದೆ, ಬಟ್ ಲಿಕ್ವಿಡ್ ಜಾಸ್ತಿ ಆಗಿ ಬಟ್ಟೆದು ಹಾಗಾಗಿ ಲಿಕ್ವಿಡ್ ಎಲ್ಲ ಬಟ್ಟೆಗೆ ಅಂಟ್ಕೊಂಡ್ಬಿಟ್ಟಿದೆ. ಇವಾಗ ಮತ್ತೆ ಇನ್ನೂ ಒಂದು ಸಲ ಮಿಷಿನ್ನ ಆನ್ ಮಾಡಿ ಮತ್ತೆ ಅರ್ಧ ಗಂಟೆ ಮುಕ್ಕಾಲು ಗಂಟೆ ವೆಯ್ಟ್ ಮಾಡಿ ಬಟ್ಟೆನ ನಾನು ಒಣಗಾಕಬೇಕು. ಇವು ಕೆಲಸ ಎಲ್ಲ ಕೆಟ್ಟಿತು ಅಂತಲೇ ಅಂದ್ಕೊಂಡೆ. ಮತ್ತೆ ಇವಾಗ ಮಿಷಿನ್ನ ಆನ್ ಮಾಡ್ತಾಯಿದ್ದೀನಿ. ಮತ್ತೆ ಇನ್ನು ಅರ್ಧ ಮುಕ್ಕಾಲು ಗಂಟೆ ಸುಮ್ಮನೆ ಟೈಮ್ ಪಾಸ್ ಮಾಡಬೇಕಲ್ವಾ, ಸ್ನಾನಕ್ಕೆ ಹೋಗೋಣ ಅಷ್ಟರಲ್ಲಿ ಅಂತ ಅಂದ್ಕೊಂಡ್ರೆ ಬಟ್ಟೆ ಒಣಗಾಕ್ಬಿಟ್ಟು ಹೋಗೋಣ ಅಂತ ಅಂದ್ಕೊಂಡು ಸುಮ್ಮನಾಗಿದ್ದೆ. ಇವಾಗ ಮತ್ತೆ ಮಿಷಿನ್ನ ಆನ್ ಮಾಡಿದ್ದೀನಿ. ಇನ್ನೂ ಅರ್ಧ ಗಂಟೆ ಟೈಮ್ ಇದೆ ಅಂತ ಹೇಳ್ಬಿಟ್ಟು ಕೂದಲಿಗೆ ಆಯಿಲ್ನ ಅಪ್ಲೈ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಇಲ್ಲಿ ಆಯಿಲ್ನ ರೆಡಿ ಮಾಡ್ಕೊತಾ ಇದ್ದೀನಿ. ತುಂಬ ದಿನಗಳೇ ಆಗೋಗಿತ್ತು, ಅಂದರೆ ಒಂದು 2-3 ದಿನದ ಮೇಲೆ ಆಗೋಗಿತ್ತು ತಲೆಗೆ ಸ್ನಾನ ಮಾಡಿ ಆಯಿಲ್ನ ಅಪ್ಲೈ ಮಾಡಿರಲಿಲ್ಲ. ಸೊ ಕೂದಲೆಲ್ಲ ಅಂಟಂಟು ಥರ ಆಗೋಗಿದೆ, ಎಣ್ಣೆ ಹಾಕದೆ ತುಂಬಾ ಜಾಸ್ತಿ. ಹಾಗಾಗಿ ಎಣ್ಣೆನ ಅಪ್ಲೈ ಮಾಡೋಣ ಅಂತ ಹೇಳ್ಬಿಟ್ಟು ಆಯಿಲ್ನ ರೆಡಿ ಮಾಡ್ಕೊಂಡಿದ್ದೀನಿ. ಇವತ್ತು ಜಾಸ್ತಿ ಏನೂ ಎಣ್ಣೆ ಹಾಕೋತಾ ಇಲ್ಲ, ಸಿಂಪಲ್ಲಾಗಿ ಕೂದಲು ಜಾಸ್ತಿ ಡ್ರೈ ಆಗಿತ್ತು ಅಂತ ಹೇಳ್ಬಿಟ್ಟು ಲೈಟಾಗಿ ಅಪ್ಲೈನ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಎಣ್ಣೆನ ರೆಡಿ ಮಾಡ್ಕೊಂಡಿದ್ದೀನಿ. ನಿಮ್ಗೆ ಯಾರಿಗಾದ್ರೂ ಹೇರ್ ಗ್ರೋತ್ ಟಿಪ್ಸ್ ಆಗಿರ್ಬೋದು ಅಥವಾ Long hair ಯಾವ ರೀತಿ ನಾವು ಕೇರ್ ಮಾಡಬೇಕು ಅನ್ನೋ ವ್ಲಾಗ್ ಆಗಿರ್ಬೋದು, ನಿಮ್ಗೆ ಇಷ್ಟ ಇದ್ದರೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿದ್ರೆ ನಾನು ಅದ್ರ ಬಗ್ಗೆ ವೀಡಿಯೋನ ಮಾಡಿ ಹಾಕ್ತೀನಿ. ನನ್ನ ಹೇರ್ನ ನೋಡ್ತಾ ಇರ್ಬೋದು ನೀವು ಎಷ್ಟು ಲಾಂಗ್ ಇದೆ ಅಂತ. ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕಿದ್ರೆ ಸಾಕಾಗೋದಿಲ್ಲ, ನನಗೆ ಒಂದು ದಿನ ಎಲ್ಲ ಪೂರ್ತಿ ಕೂದಲನ್ನ ಆರಿಸ್ಕೊಳ್ಳೋಕ್ಕೆ ಟೈಮ್ ಬೇಕಾಗತ್ತೆ. ಹಾಗಾಗಿ ನಾನು ಹೇರ್ ವಾಶ್ ಮಾಡೋದು ನಾಳೆ ಅಥವಾ ನಾಡಿದ್ದು ಅನ್ನೋ ಥರ 2 ದಿನ ಮುಂಚೆ ಈ ಥರ ಆಯಿಲ್ನ ಅಪ್ಲೈ ಮಾಡಿ ಬಿಟ್ಬಿಡ್ತೀನಿ. ನಾನು ಯಾವ ಆಯಿಲ್ನ ಯೂಸ್ ಮಾಡ್ತೀನಿ, ಯಾವ ರೀತಿ ಯೂಸ್ ಮಾಡ್ತೀನಿ ಅನ್ನೋದು ಇಂಟ್ರೆಸ್ಟ್ ಇದ್ದರೆ ನಿಮಗೆ ಅದನ್ನು ಕೂಡ ಕೇಳಿದರೆ ವೀಡಿಯೋನ ಮಾಡಿ ಹಾಕ್ತೀನಿ.
ಒಬ್ಬೊಬ್ಬರಿಗೆ Long hair ಅಂದರೆ ತುಂಬ ಇಷ್ಟ ಇರುತ್ತೆ, ಒಬ್ಬೊಬ್ಬರಿಗೆ ಶಾರ್ಟ್ ಹೇರ್ ಅಂದರೆ ತುಂಬ ಇಷ್ಟ ಇರುತ್ತೆ. ಆದರೆ ನನಗೆ Long hair ಅಂದರೆ ತುಂಬಾ ಇಷ್ಟ. ಮುಂಚೆಯಿಂದನೂ ಕೂಡ ನಂದು ಸ್ಕೂಲ್ ಡೇಸಸ್ಸಿಂದನೂ ಕೂಡ ತುಂಬಾ ಇದ್ರಕ್ಕಿಂತ ಉದ್ದ ದಪ್ಪವಾಗಿತ್ತು. ಆವಾಗ ಅಮ್ಮ ಎಣ್ಣೆ ಹಚ್ಚೋದು, ತಲೆ ಬಾಚೋದು ಅದೆಲ್ಲ ಮಾಡ್ತಿದ್ರು ಅಲ್ವಾ, ಜಾಸ್ತಿ ಕೇರ್ ತೊಗೋತಾಯಿದ್ರು. ಬಟ್ ಇವಾಗ ನಾವುಗಳೇ ಮಾಡ್ಕೊಳ್ಳೋದ್ರಿಂದ ಲೇಝಿ ಮಾಡಿಬಿಡ್ತೀವಿ. ಯಾವಾಗಲೂ ಒಂದು ಸಲ ಎಣ್ಣೆನ ಅಪ್ಲೈ ಮಾಡ್ತೀವಿ, ಇನ್ಯಾವಾಗಲೂ ಒಂದು ಸಲ ತಲೆನ ಬಾಚ್ತೀವಿ. ಬ್ಯುಸಿ ರೊಟೀನ್ ಇರೋದ್ರಿಂದ ಮಕ್ಕಳನ್ನ ಸ್ಕೂಲಿಗೆ ಕಳಿಸ್ಬೇಕು ಅಥವಾ ಹಸ್ಬೆಂಡ್ಗೆ ಲಂಚ್ ಪ್ರಿಪೇರ್ ಮಾಡಬೇಕು, ನಮಗೆ ನಮ್ಮ ಕೇರ್ ಮಾಡೋದನ್ನೇ ನಾವು ಬಿಟ್ಬಿಡ್ತೀವಿ. ಮಧ್ಯದಲ್ಲಿ ಎಲ್ಲಾದರೂ ಒಂದೊಂದು ಸಲ ನಮ್ಮನ್ನ ನಾವು ಒಂದು ಸ್ವಲ್ಪನಾದ್ರೂ ಕೇರ್ ಮಾಡ್ಕೋಬೇಕು ಅಂತ ನನಗನ್ಸುತ್ತೆ. ಇಂಟ್ರೆಸ್ಟ್ ಇದ್ದರೆ ಹೇರ್ ಬಗ್ಗೆ ಟಿಪ್ಸ್ ಆಗಿರ್ಬೋದು ಅಥವಾ ವೀಡಿಯೋಸ್ ಆಗಿರ್ಬೋದು, ನಿಮಗೆ ಬೇಕಿದ್ದರೆ ಕಮೆಂಟ್ ಮಾಡಿ, ಅದನ್ನು ಕೂಡ ವೀಡಿಯೋ ಮಾಡಿ ಹಾಕ್ತೀನಿ. ಇವಾಗ ಹೇರ್ ಅಪ್ಲೈ ಮಾಡಿ ಆದಮೇಲೆ ಬಟ್ಟೆ ವಾಷಿಂಗ್ ಮಿಷಿನಿಂದ ತೆಗೆದು ಒಣಗಾಕೋಣ ಅಂತ ಹೇಳ್ಬಿಟ್ಟು ಬಂದಿದ್ದೀನಿ. ಎಲ್ಲನೂ ಕೂಡ ನೀಟಾಗಿ ಕೊಡವಿ ಒಣಗಾಕ್ತಾಯಿದ್ದೀನಿ. ಬೆಳಗ್ಗೆ ಬೆಳಗ್ಗೆನೇ ಬಿಸಿಲು ತುಂಬಾ ಚೆನ್ನಾಗಿ ಬಂದಿದೆ ಇವತ್ತು. ಬೆಂಗಳೂರಲ್ಲಿ ಬಿಸಿಲು ಬರೋದು ಯಾವಾಗ ಇಷ್ಟೊತ್ತು, ಮಳೆ ಬರೋದು ಇಷ್ಟೊತ್ತು. ಯಾವಾಗ ಬಿಸಿಲು ಬರುತ್ತೆ ಯಾವಾಗ ಮಳೆ ಬರುತ್ತೆ ಅಂತಲೇ ಗೊತ್ತಾಗೋದಿಲ್ಲ. ಬಿಸಿಲು ಬಂದಾಗ ಬಟ್ಟೆನ ಒಣಗಾಕೆ ಹಾಕ್ಕೊಂಬಿಡ್ಬೇಕು, ಮಳೆ ಬರೋ ಟೈಮಲ್ಲಿ ಎತ್ತಿಟ್ಕೊಂಡ್ಬಿಡ್ಬೇಕು. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ನನ್ನ ಲೈಫ್ ಸೀರೀಸ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಅಂದ್ಕೊಂಡು Vlogs ನ ಸ್ಟಾರ್ಟ್ ಮಾಡಿದ್ದೀನಿ. I hope ನಿಮ್ಮೆಲ್ರಿಗೂ ಸ್ವಲ್ಪನಾದರೂ ಇಷ್ಟ ಆಗ್ತಿದೆ ವೀಡಿಯೋಸ್ ಅಂತ. ಯಾರಾದರೂ ಹೊಸಬ್ರು ನನ್ನ ಚಾನಲ್ನ ನೋಡ್ತಿದ್ರು ಕೂಡ ಸಬ್ಸ್ಕ್ರೈಬ್ನ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನ್ನ ಕ್ಲಿಕ್ ಮಾಡೋದನ್ನು ಮರಿಲೇಬೇಡಿ.